ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವುದು ಹಾಗೂ ಸಂಚಾರ ನಿಯಮ ಪಾಲಿಸುವಂತೆ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಧಾರವಾಡದ ಯುವತಿಯೊಬ್ಬರು ಧಾರವಾಡದಿಂದ ಜಮ್ಮು ಕಾಶ್ಮೀರ ಶ್ರೀನಗರದವರೆಗೆ ಬೈಕ್ ರೈಡಿಂಗ್ ಹೊರಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಪಘಾತದಲ್ಲಿ ಸಾವು ನೋವುಗಳು ಹೆಚ್ಚು ಸಂಭವಿಸುತ್ತಿವೆ. ಹಾಗಾಗಿ ಜನರಲ್ಲಿ ಇನ್ನಷ್ಟು ಸಂಚಾರ ನಿಯಮಗಳ ಜಾಗೃತಿ ಮೂಡಿಸಬೇಕು ಎಂದು ಉದ್ದೇಶದಿಂದ ಧಾರವಾಡ RN Shetty ಕ್ರೀಡಾಂಗಣ ಹತ್ತಿರದ ನಿವಾಸಿಯಾದ ಪ್ರತೀಕ್ಷಾ ಶಿವಮೊಗ್ಗ ಹರವಿ ಶೆಟ್ಟರ್ ಎಂಬ ಯುವತಿ ಧಾರವಾಡದಿಂದ ಜಮ್ಮು ಕಾಶ್ಮೀರ ಶ್ರೀನಗರದವರೆಗೆ ಬೈಕ್ ರೈಡಿಂಗ್ ಹೊರಟಿದ್ದಾರೆ. ಇನ್ನು ಈ ಕುರಿತು ಮಾತನಾಡಿರುವ ಯುವತಿ ಪ್ರತೀಕ್ಷಾ, ದಾರಿ ಮಧ್ಯೆ ಬರುವ ನಗರದಲ್ಲಿ ಭಿತ್ತಿಪತ್ರಗಳನ್ನು ಹಂಚುವ ಮೂಲಕ ಜನರಲ್ಲಿ ಸಂಚಾರ ನಿಯಮ ಜಾಗೃತಿ ಮೂಡಿಸಲಾಗುವುದು ಎಂದು ತಿಳಿಸಿದರು.
ಈಗ ಹೋಗಿದ್ದೆನಪ್ಪಿ ಈಗ ಒಂದ್ಸಲ.
ಹಾಂ ಅಂಕಲ್, 2 ಇಯರ್ಸ್ ಬ್ಯಾಕ್ ಹೋಗಿ.
2 ದಿವಸ.
2 ದಿನ ಜಳಕನ ಮಾಡಿಲ್ಲ ಅಂತ ನಮ್ದು. ನಂದು ಇರ್ಲಿಲ್ಲ ಜಳಕ, ಇವತ್ತು ಮಾಡೆ ನಾನು ಎಕ್ಸಾಮ್ ಐತೆ.
ಆತ್ಮೀಯರೇ, ಇವತ್ತು ನಮ್ಮ ಸಹೋದ್ಯೋಗಿ ಬಂಧುಗಳಾದಂಥ ಶಿಕ್ಷಕರಾದಂಥ ಶ್ರೀಯುತ ಶಿವೋಗಿ ಅವರ ದಂಪತಿ ಪುತ್ರಿಯಾದಂಥ ಕುಮಾರಿ ಪ್ರತೀಕ್ಷಾ ಇವಳು ಒಂದು ದಾಖಲೆಗಳನ್ನು ಮಾಡೋಕ್ಕೋಸ್ಕರ ಇಲ್ಲಿಂದ ಕಾಶ್ಮೀರಕ್ಕೆ ಹೊರಡ್ತಾ ಇದ್ದಾಳೆ.
ಇಸ್ಕೋ ವಿಜಯ್. ಪ್ರತೀಕ್ಷಾ ಹರೀಶ್. ಕಾಶ್ಮೀರ.
ಅವಳಿಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಾರಿಗೆ ಇಲಾಖೆ, ಪ್ರಾದೇಶಿಕ ಸಾರಿಗೆ ಇಲಾಖೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದಾರೆ. ನಮ್ಮ ಹೊನ್ನಪ್ಪನವ್ರ ಸರು, ನಮ್ಮ ನೌಕರ ಸಂಘದ ಹಿರಿಯರು ಅಧ್ಯಕ್ಷರಾದಂಥ ಶ್ರೀಯುತ ಸಿದ್ದಗೌಡ ಪಾಟೀಲ್ರು, ನಮ್ಮ ಗಿರೀಶ್ ಚೌಡಿಕಿ ಅವರು, ಕಮ್ಮಾರ್ ಸರು ಎಲ್ಲರೂ ಉಪಸ್ಥಿತರಿದ್ದಾರೆ. ಒಟ್ಟಾರೆ ನಮ್ಮ ಧಾರವಾಡ ಜಿಲ್ಲೆಯ ನೌಕರರ ಪರವಾಗಿ ಕುಮಾರಿ ಪ್ರತೀಕ್ಷಾಳಿಗೆ ಸಾರಿಗೆ ಇಲಾಖೆ ಪರವಾಗಿ ಎಲ್ಲರಿಗೂ ಪ್ರತೀಕ್ಷಾಗೆ ಯಶಸ್ಸು ಸಿಗಲಿ. 10 ದಿನದಲ್ಲಿ ಮರಳಿ ಧಾರವಾಡಕ್ಕೆ ಬರಬೇಕು ಅನ್ನೋ ಒಂದು ಏನೋ ಟಾರ್ಗೆಟ್.